ಪಟ್ಟಣ ಪಂಚಾಯಿತಿ 14ನೇ ವಾರ್ಡ್ ಕೆಲ್ಲೂರು ಬಡಾವಣೆಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ತುರ್ತು ನಿಗಾ ವಹಿಸುವಂತೆ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು. ಮಂಗಳವಾರ ಬೆಳಿಗ್ಗೆ ಕೆಲ್ಲೂರು ಗ್ರಾಮಕ್ಕೆ ಭೇಟಿ ನೀಡಿ ವೀಕ್ಷಿಸಿದ ಅವರು, ಇಲ್ಲಿನ ಪರಿಸ್ಥಿತಿ ನೋಡಿದರೆ 25 ವರ್ಷಗಳ ಹಿಂದೆ ಇದ್ದಂತೆ ಕಾಣುತ್ತದೆ ಎಂದು ಅಧಿಕಾರಿಗಳ ಮೇಲೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಪರಿಶಿಷ್ಟ ಜನಾಂಗದವರು ವಾಸಿಸುವ ಬಡಾವಣೆಯಲ್ಲಿನ ಗುಂಡಿ ಬಿದ್ದ ರಸ್ತೆ, ಚರಂಡಿಗಳು, ಸಮುದಾಯ ಭವನ ಹಾಗೂ ಕೊಳಚೆ ಅಭಿವೃದ್ಧಿ ಮಂಡಳಿ ನಿರ್ಮಾಣದ ಕಳಪೆ ಕಾಮಗಾರಿ ಮನೆಗಳು, ಮಳೆ ಬಂದರೆ ಮನೆಯೊಳಗೆ ನೀರು ನುಗ್ಗುವ ಸ್ಥಿತಿ, ಶಿಥಿಲಗೊಂಡಿರುವ ವಿದ್ಯುತ್ ಸಂಪರ್ಕವೇ ಇಲ್ಲದ ಮನೆಗಳನ್ನು ವೀಕ್ಷಿಸಿದ ಜಿಲ್ಲಾಧಿಕಾರಿಗಳು ತುರ್ತಾಗಿ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸ್ಥಳದಲ್ಲೇ ಇದ್ದ ಅಧಿಕಾರಿಗಳಿಗೆ ಆದೇಶಿಸಿದರು. ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ದೊರಕುತ್ತಿಲ್ಲ ಎನ್ನುವುದು ಬೇಸರದ ಸಂಗತಿ. ಅಧಿಕಾರಿಗಳು ಜಾಗೃತಿ ವಹಿಸಿ ಕಾರ್ಯನಿರ್ವಹಿಸಬೇಕು ಎಂದರು. ವಲಸೆ ಕಾರ್ಮಿಕರ ಕುರಿತು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ, ಜಿಲ್ಲಾದ್ಯಂತ ಈ ಕುರಿತು ದೂರುಗಳು ಕೇಳಿಬರುತ್ತಿವೆ. ಬೇಲೂರು, ಸಕಲೇಶಪುರ, ಅರಕಲಗೂಡು ಈ ಭಾಗದಲ್ಲಿ ಅಸ್ಸಾಂ ರಾಜ್ಯದ ವಲಸಿಗ ಕಾರ್ಮಿಕರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಿರುವುದು ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿದೆ. ಇದಲ್ಲದೆ ಅವರುಗಳಲ್ಲಿ ಬಾಲ್ಯ ವಿವಾಹಗಳು ಅಧಿಕವಾಗಿದ್ದು, ಅಪ್ರಾಪ್ತ ಹೆಣ್ಣು ಮಕ್ಕಳು ಗರ್ಭವತಿಯರಾಗುತ್ತಿರುವುದು ಆತಂಕದ ವಿಚಾರವಾಗಿದೆ. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅವಕಾಶವಾಗುತ್ತಿವೆ ಎಂಬ ಸ್ಥಳೀಯರ ದೂರಾಗಿದೆ. ಕಾರ್ಮಿಕರನ್ನ ಎಲ್ಲಿಂದ ಕರೆತರುತ್ತಿದ್ದಾರೆ ಎಂಬ ಬಗ್ಗೆ ಮಾಹಿತಿ ಕಲೆ ಹಾಕಿ ಜಾಗೃತಿ ವಹಿಸಲು ಕಂದಾಯ, ಪೊಲೀಸ್, ಕಾರ್ಮಿಕ ಇಲಾಖೆ ಹಾಗೂ ಸ್ಥಳೀಯ ಸಂಸ್ಥೆಗಳ ಮುಖ್ಯಸ್ಥರ ತಂಡವನ್ನ ರಚಿಸಿ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ಜಿಲ್ಲಾದ್ಯಂತ ಸರ್ಕಾರಿ ಭೂಮಿಗಳು ಹಾಗೂ ನಗರ ವ್ಯಾಪ್ತಿಗಳಲ್ಲಿ ಸರ್ಕಾರಿ ಸ್ಥಳಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಹಲವಾರು ದಾಖಲಾತಿಗಳನ್ನು ಸೃಷ್ಟಿಸಿಕೊಳ್ಳುತ್ತಿರುವುದು ಗಮನಕ್ಕೆ ಬಂದಿದೆ. ಸರ್ಕಾರಿ ಆಸ್ತಿ ರಕ್ಷಣೆಗೆ ಜಿಲ್ಲಾ ಮಟ್ಟದ ತಂಡವನ್ನ ರಚಿಸಲಾಗುತ್ತಿದ್ದು, ಈ ಮೂಲಕ ಸರ್ಕಾರಿ ಆಸ್ತಿಗಳ ಉಳಿವಿಗೆ ಜಾಗೃತಿ ವಹಿಸುವುದಾಗಿ ಹೇಳಿದರು.
ಹೆಲ್ತ್ ಕ್ಯಾಂಪ್ಸು ಮಾಡಿ ಇಲ್ಲಿ.
ಮಾಡಿದ್ವಿ ಮೇಡಮ್.
ಸ್ಕೂಲ್ ಹೊರಟಿಲ್ಲ ಇನ್ನು ಗಳಲ್ಲಿ. Then you take up restoration.
ಒಂಚೂರು ಹಂಗೆ.
ಎಲ್ಲೆಲ್ಲಿ ರಸ್ತೆಯನ್ನ ಹೊಡೆದು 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 ಬ್ರೇಕ್ ಮಾಡಿದ್ದಾರೆ, ರೆಸ್ಟೋರೇಷನ್ ಒಂದು ತಗೊಂಡ್ಬಿಡಿ, ಈಸಿ ಆಗ್ತದೆ. If not new road, restoration ತಗೊಂಡ್ಬಿಡಿ, ಆಯ್ತಾ? ಆಮೇಲೆ ಒಂದು ರೆವಿನ್ಯೂದವರು ಡ್ರೈವ್ ಮಾಡಿ. ಲೋಕೇಶ್, ನಿಮ್ಮ ಎಲ್ಲ ಇದರಲ್ಲಿ ಪೆನ್ಷನ್ ಇಲ್ಲ, ಇದು ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಪ್ಲೀಸ್ ಮೇಕ್ ಎ ಡ್ರೈವ್. ಒಂದು ಸ್ಪೆಷಲ್ ಡ್ರೈವ್ ಅಂತ ತಗೊಂಡು ನೆಕ್ಸ್ಟ್ ಟೈಮ್ ಬಂದಾಗ again I will come back here to revise, okay? ಹಾಂ, ಮಳೆ ಬಂದ್ಬಿತ್ತಾ?
ಮಳೆ ಬಂದೇ ಬಿದ್ದೋಗಿರೋದು.
ಹಾಂ.
ಅದು ಈಗ ನಮ್ಗೆ ಇರಕ್ಕೆ ಇಷ್ಟ ಆಗಲ್ಲ ಹಂಗಾಗಿ.
ಲೋಕೇಶ್.
ಮೇಡಮ್, ಇನ್ನು ಕೆಲವು ಸ್ಲಮ್ ಬೋರ್ಡ್ ಮನೆಗಳು ಬೇಕಾಗಿದೆ, ದಯಮಾಡಿ ಒಂದು ಸ್ವಲ್ಪ ಮಂಜೂರು ಮಾಡಿಕೊಡಿ.
ಇದು ಒಂದು ಅಡಿಷನಲ್ ಬೇಕಾಗಿ.
ಹ್ಞೂ ಮೇಡಮ್, ಬೇಕಾದ್ರೆ ನೋಡಿ ಬನ್ನಿ.
ಅಲ್ಲ, ಆಯ್ತು. ಲೋಕೇಶ್, ವಿಡಿಯೋ ಕ್ಯಾಶ್ ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಯಜಮಾನ್ರು ತೀರೋದು ಎಷ್ಟು ದಿನ ಆಯ್ತು?
ಬರ್ತಾ ಇದೆ ಪೆನ್ಷನ್, ವಿಡೋ ಪೆನ್ಷನ್ ಬರ್ತಾ ಇದೆ, ವಿಧವಾ ಪೆನ್ಷನ್ ಬರುತ್ತೆ ಅಷ್ಟೇ.
ಒಂದ್ 4-5 ತಿಂಗಳು ಬತ್ತು.
ಮತ್ತೆ ಈಗ ಬರ್ತಾ ಇಲ್ಲ, ಬರ್ತಿದೇನೋ ಬರ್ತಿಲ್ಲ. ಇವತ್ತು ಅರಕಲಗೂಡು ಟೌನ್ ವಿಸಿಟ್ ಇತ್ತು. ಆ್ಯಸ್ ಯೂಶುವಲ್ ಪ್ರತಿ ಮಂಗಳವಾರ ಅರ್ಲಿ ಮಾರ್ನಿಂಗ್ 6 to 8 ಅಥವಾ 9ವರೆಗೆ ನಮ್ಮದು ಸಿಟಿ ರೌಂಡ್ಸ್ ಇರುತ್ತೆ. ನಾವು ಹಾಸನದಲ್ಲಿ ಸಿಟಿ ರೌಂಡ್ಸ್ ಮಾಡ್ತಾ ಇದ್ವಿ. ಇವತ್ತು ಅರಕಲಗೂಡು ಸಿಟಿ ರೌಂಡ್ಸ್ ಅನ್ನು ತೆಗೆದುಕೊಂಡಾಗ ನಾವಿವತ್ತು ಕೆಲ್ಲೂರು ಬಡಾವಣೆ ಒಂದು ಏರಿಯಾ, ಕೆಲ್ಲೂರು ಏರಿಯಾದಲ್ಲಿ ನಾವು ವಿಸಿಟನ್ನು ಮಾಡಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲಿ ಅನೇಕ ಸಮಸ್ಯೆಗಳು ಇದೆ. ಕೆಲವು ಕುಟುಂಬಗಳು ಮಳೆಗಾಲದಲ್ಲಿ ನೀರು ಬಂದು ಫ್ಲಡ್ ಆಗಿ ಮನೆಗಳು ತುಂಬ ರಿಪೇರ್ ಆಗಿದೆ, ಎಲ್ಲ ಗಮನಕ್ಕೆ ಬಂತು. ಮತ್ತು ಕೆಲವರಿಗೆಲ್ಲ ಪೆನ್ಷನ್ಸ್ ಈಗಲೂ ಸಹ ಅಂಗವಿಕಲ ಪೆನ್ಷನ್, ವಿಧವಾ ಪೆನ್ಷನ್, ಓಲ್ಡ್ ಏಜ್ ಪೆನ್ಷನ್ ಸಹ ಕೆಲವರಿಗೆ ಮಾಡಿದ್ದಾರೆ. ನಮ್ಮ ರೆವೆನ್ಯೂ ಇಲಾಖೆಯವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆದಾಗ್ಯೂ ಕೆಲವು ಬಿಟ್ಟು ಹೋಗಿರೋ ಪ್ರಕರಣಗಳು ಸಹ ಕೆಲವು ಇದ್ದವು. ಮುಖ್ಯವಾಗಿ ನಮಗೆ ಅಲ್ಲಿ ಕಂಡು ಬಂದಿದ್ದು ರಸ್ತೆಗಳು, ಡ್ರೈನೇಜ್ ಮತ್ತು ಒಂದು ಸಮುದಾಯ ಭವನ. ಅದರಲ್ಲೂ ಇದು ಸ್ಲಮ್ ಏರಿಯಾದಲ್ಲಿ ಕೆಲವು ಮನೆಗಳು ಇನ್ಕಂಪ್ಲೀಟ್ ಆಗಿದೆ. ಅಂದರೆ ಸ್ಲಮ್ ಬೋರ್ಡಿಂದ ಸ್ಯಾಂಕ್ಷನ್ ಆಗಿರೋ ಕೆಲವು ಮನೆಗಳು ಸುಮಾರು 8 ವರ್ಷಗಳಿಂದ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದಿದ್ದು ನಿಂತಿದೆ. ಈ ರೀತಿಯಾಗಿ ಒಂದು SC ಕಾಲೋನಿಯಲ್ಲಿ ಅನೇಕ ಸಮಸ್ಯೆಗಳು ನಮ್ಮ ಗಮನಕ್ಕೆ ಬಂದಿದೆ. ಅದರ ಬಗ್ಗೆ ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳು ಇವತ್ತು ಇದ್ದಾರೆ. ತಾಲೂಕು ಮಟ್ಟದ THO, tahsildar, social welfare ಡಿಪಾರ್ಟ್ಮೆಂಟಿಂದ, ನಮ್ಮ ಮುನ್ಸಿಪಾಲಿಟಿ ಎಸ್ಪೆಷಲಿ ನಮ್ಮ ಟೌನ್ ಪಂಚಾಯತಿಂದ ಅವರು ಸಹ ಇದ್ದಾರೆ. ಎಲ್ಲರೂ ಸೇರಿ ಒಂದು ಒಂದು ಕೆಲಸವನ್ನು ನಾವು ಮಾಡಬಹುದು ಅಂತ ಅನಿಸ್ತಾ ಇದೆ. ಧನ್ಯವಾದ. ಅಕ್ರಮ ವಿತೌಟ್ ಪರ್ಮಿಷನ್ ಅದು ತುಂಬ ಗಂಭೀರ. ಅದನ್ನು ಕೂಡಲೇ ನಮ್ಮ ರೆವಿನ್ಯೂ ಕಂದಾಯ ಇಲಾಖೆಗಳಿಗೆ ತಿಳಿಸ್ತಾ ಇದ್ದೇವೆ. ಆ ರೀತಿಯಾಗಿ ಯಾವುದೇ ಅಕ್ರಮವಾಗಿ ಸರ್ಕಾರಿ ಜಮೀನನ್ನು ಬಳಸ್ತಾ ಇರೋದು, ಪರ್ಮಿಷನ್ ಇಲ್ದಲೆ ಉಪಯೋಗಿಸ್ತಾ ಇರೋದು, ಅನಧಿಕೃತವಾಗಿ ಅದರ ಬಳಕೆ ಆಗ್ತಿರೋದನ್ನು ತಡೆಗಟ್ಟಲಿಕ್ಕೆ ಕೂಡಲೇ ಕ್ರಮ ವಹಿಸ್ತಾ ಇದ್ದೇವೆ. ಇನ್ನು ನೀವು ಹೇಳ್ತಕ್ಕಂಥ ವಿಷಯ ಅಕ್ರಮ ವಲಸೆ ಬಗ್ಗೆ, ಇದು ತುಂಬ ಉನ್ನತ ಮಟ್ಟದ ವಿಷಯನೂ ಇರ್ತದೆ. ಅದನ್ನು ನಾವು ಒಂದು ಸೂಕ್ಷ್ಮವಾಗಿ ಪರಿಶೀಲನೆ ಸಹ ಮಾಡಬೇಕಾಗ್ತದೆ. ಇನ್ನು ಆಧಾರ್ ಕಾರ್ಡ್ ಅವರು ಇಲ್ಲಿ ಬಂದು ಆಧಾರ್ ಮಾಡಿಸ್ಕೊಂಡಿದ್ದಾರೆ, ಇಲ್ಲಿ ಎಷ್ಟು ವರ್ಷಗಳಿಂದ ಇದ್ದಾರೆ, ಇದರಲ್ಲಿ ಇನ್ನೊಂದು ಸಮಸ್ಯೆ ಇದೆ, ಈಗ ಬರ್ತಾ ಇರ್ಬೋದಾ, ಈಗ ಆಲ್ರೆಡಿ 10 ವರ್ಷದ ಹಿಂದೆ ಬಂದಿದ್ದಾರಾ, ಎಷ್ಟು ವರ್ಷಗಳ ಹಿಂದೆ ಬಂದಿದ್ದಾರೆ, ಅದು ಸಹ ಇರ್ತದೆ. ಸೊ ಹಾಗಾಗಿ ಇಂತಹವನ್ನ ಒಂದು ಕಂಡ್ಕೊಳ್ಬೇಕು ಅಂದ್ರೆ ಒಂದು ಜಾಯಿಂಟ್ ಆಗಿ ನಾನು ಹೇಳಿದ್ನಲ್ಲ, ಕಾರ್ಮಿಕ ಇಲಾಖೆ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಒಂದು ಜಾಯಿಂಟ್ ಒಂದು ಡ್ರೈವ್ ಅನ್ನ, ಆಂದೋಲನವನ್ನ ತೆಗೆದುಕೊಂಡು ಅದಕ್ಕೆ ಒಂದು ಪರಿಹಾರವನ್ನ ಕಂಡುಹಿಡ್ಕೊಳ್ಬೇಕಾಗ್ತದೆ. ಅದರ ಜೊತೆಗೆ ಎಲ್ಲಾ ಕಡೆನೂ ಸಹ ನೀವು ಹೇಳ್ತೀರಿ ಲೇಬರ್ ಕಾರ್ಮಿಕರ ಸಮಸ್ಯೆಗಳು, ಕೆಲಸಕ್ಕೆ ಸಿಗ್ತಾ ಇಲ್ಲ ಅನ್ನೋದು ನಮ್ಮ ಕೆಲವು ಸಭೆಗಳಲ್ಲಿ ನಮಗೆ ಹೇಳಿದ್ದು ಮಾಹಿತಿ. ಸೊ ಇದು ಒಂದು ರೀತಿ ಬ್ಯಾಲೆನ್ಸ್ಡ್ ಆಗಿ ತಗೊಂಡು ಹೋಗ್ಬೇಕಾಗ್ತದೆ. ಇನ್ನೊಂದು, ಅಕ್ರಮ ವಲಸಿಗರ ಬಗ್ಗೆ ನಾನು ಈಗ ಮಾತಾಡ್ತಾ ಇಲ್ಲ. ನಮ್ಮ ದೇಶದ ಯಾವುದೋ ಮೂಲೆಯಿಂದ ಬಂದಿರತಕ್ಕಂತಹ ದೇಶದ ನಾಗರಿಕರೇ ಆಗಿರ್ತಕ್ಕಂಥವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಷ್ಟೇ. ಅಕ್ರಮ ವಲಸಿಗರು ಅಂತ ಹೇಳಬೇಕು ಅಂದ್ರೆ ಅದನ್ನ ಐಡೆಂಟಿಫೈ ಮಾಡಲಿಕ್ಕೆ ಅದರದೇ ಆದ ಒಂದು ಟೀಮ್ ರಚನೆ ಆಗ್ಬೇಕಾಗ್ತದೆ. ಅವರು ಇವರನ್ನ ಅಕ್ರಮ ವಲಸಿಗರಂತೆ ಗುರುತಿಸ್ಬೇಕಾಗ್ತದೆ. ಅದು ಇಲ್ದಲೆ ನಾವು ಹೇಳೋದು ತಪ್ಪಾಗ್ತದೆ.
ಆ ಕೆಲಸ ಯಾವಾಗಲಿಂದ ಆಗುತ್ತೆ?
ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಂದ್ರ ಕುಮಾರ್, ತಾಲೂಕು ಕೃಷಿ ಅಧಿಕಾರಿ ಕವಿತಾ, ತಾಲೂಕು ಆರೋಗ್ಯಾಧಿಕಾರಿ ಪುಷ್ಪಲತಾ, ಪಿಡಿ ರುದ್ರಮುನಿ, ಸಿ ಸ್ವಾಮಿ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.